ಗೊತ್ತಿಲ್ಲ Karnataka ಸರ್ಕಾರದ ಆಲೋಚನೆ ಏನು ಅಂತ. ಮತ್ತೊಮ್ಮೆ ಕೆಟ್ಟ ಕಾರಣಕ್ಕೆ ಸುದ್ದಿಯಲ್ಲಿದೆ. ಹೊರರಾಜ್ಯದ ನಟಿಯೊಬ್ಬರನ್ನ ನಮ್ಮ ಹೆಮ್ಮೆಯ ಉತ್ಪನ್ನವೊಂದಕ್ಕೆ ರಾಯಭಾರಿಯನ್ನಾಗಿ ಮಾಡಲಾಗಿದೆ. ಸರ್ಕಾರದ ಈ ನಡೆಗೆ ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸರ್ಕಾರದ ಆ ನಿರ್ಧಾರ ಏನು? ಯಾವ ರಾಜ್ಯದ ಯಾವ ನಟಿಯನ್ನ ರಾಯಭಾರಿಯನ್ನಾಗಿ ಯಾವ ಉತ್ಪನ್ನಕ್ಕೆ ಮಾಡಲಾಗಿದೆ? ಈ ಸ್ಟೋರಿ.
ಮೈಸೂರು ಸೋಪ್ ರಾಯಭಾರಿಯಾದ ತಮನ್ನಾ, ಸರ್ಕಾರ ಕೊಡೋ ಸಂಭಾವನೆ ಕೇಳಿದ್ರೆ ದಂಗಾಗ್ತೀರಾ? ಖ್ಯಾತ ನಟಿ ಮಿಲ್ಕಿ ಬ್ಯೂಟಿ Tamannaah Bhatia ಸದ್ಯ ಸೌತ್ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿಲ್ಲ. ಬಾಲಿವುಡ್ ಕಡೆ ಮುಖ ಮಾಡಿರುವ ತಮನ್ನಾ ಆಗೊಂದು ಈಗೊಂದು ಸಿನಿಮಾಗಳನ್ನ ಮಾತ್ರ ಮಾಡ್ತಿದ್ದಾರೆ. ಆದರೂ ಕೂಡ ಭಾರತದಾದ್ಯಂತ ತಮನ್ನಾ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇದರ ಮಧ್ಯೆ Karnataka ಸರ್ಕಾರ ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿಯಾಗಿ ತಮನ್ನಾರನ್ನ ಆಯ್ಕೆ ಮಾಡಿದೆ. ತಮನ್ನಾಗೆ ನೀಡಿದ ಸಂಭಾವನೆ ಕೇಳಿ ಕನ್ನಡಿಗರು ದಂಗಾಗಿದ್ದಾರೆ. 2 ವರ್ಷ 2 ದಿನ Brand Ambassador ಆಗುವುದಕ್ಕೆ ತಮನ್ನಾಗೆ 6 ಕೋಟಿ 20 ಲಕ್ಷ ರೂಪಾಯಿ ಸಂಭಾವನೆ ಕೊಡಲಾಗಿದೆ. ಇದು ರಾಜ್ಯ ಸರ್ಕಾರವೇ ಪ್ರಕಟಣೆ ಹೊರಡಿಸಿದೆ. ತಮನ್ನಾರನ್ನೇ ಯಾಕೆ ಆಯ್ಕೆ ಮಾಡಲಾಗಿದೆ ಎಂದು ಸಚಿವ ಎಂಬಿ ಪಾಟೀಲ್ 5 ಕಾರಣ ಕೊಟ್ಟಿದ್ದಾರೆ. Tamannaah Bhatia ಸದ್ಯ ಚಾಲ್ತಿಯಲ್ಲಿರುವ ಹೆಸರು, ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾರೆ. ನಮ್ಮ ಬ್ರ್ಯಾಂಡ್ ಉತ್ಪನ್ನಗಳು ಗುರಿಗೆ ಹೊಂದಾಣಿಕೆ ಆಗ್ತಾರೆ. ಮಾರುಕಟ್ಟೆಯಲ್ಲಿ ತಮನ್ನಾಗೆ ದೊಡ್ಡ ಹೆಸರು ಕೂಡ ಇದೆ. 2028ರ ವೇಳೆಗೆ ಕೆಎಸ್ಡಿಎಲ್ ವಾರ್ಷಿಕ 5,000 ಕೋಟಿ ಆದಾಯವನ್ನು ತಲುಪುವುದು ನಮ್ಮ ಗುರಿ ಎಂದು ಎಂಬಿ ಪಾಟೀಲ್ ಹೇಳಿದ್ದಾರೆ. ನಿಮಗೆ ಕನ್ನಡ ನಟಿಯರು ಕಾಣಿಸಲೇ ಇಲ್ವಾ? ತಮನ್ನಾ ಆಯ್ಕೆಗೆ ಕನ್ನಡಿಗರ ಭಾರಿ ಆಕ್ರೋಶ.
ನಾನು ಎಂಬಿ ಪಾಟೀಲ್ ರೇ, ಮೈಸೂರು ಸ್ಯಾಂಡಲ್ ಸೋಪ್ಗೆ ರಾಯಭಾರಿ ಆಗಿದ್ದವು ತಮನ್ನಾ ಅವರನ್ನ ಆಯ್ಕೆ ಮಾಡಿದ್ದೀರಾ. 6.20 ಕೋಟಿ ಕನ್ನಡಿಗರ ತೆರಿಗೆ ಹಣವನ್ನು ಬಳಸಿ ಈಗಾಗಲೇ ಲಾಭದಲ್ಲಿರ್ತಕ್ಕಂಥ ಸಂಸ್ಥೆಗೆ ಈ ರೀತಿ ದುಂದು ವೆಚ್ಚವನ್ನು ಮಾಡಿ ಯಾವುದೋ ಅನ್ಯ ಭಾಷೆಯ ನಟಿಯನ್ನ ಕರೆಸಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈಗ ನಂದಿನಿ ಅಂತಕ್ಕಂಥ ಒಂದು ಸಂಸ್ಥೆಯ ರಾಯಭಾರಿಯಾಗಿ ನಮ್ಮ ಅಣ್ಣವರಿದ್ರು, ಅದಾದ್ಮೇಲೆ ಪುನೀತ್ ರಾಜ್ಕುಮಾರ್ ಅವರಿದ್ರು. ಇವತ್ತೇನಾಗಿದೆ ಅದು ಸಂಸ್ಥೆ ಇಡೀ ಪ್ರಪಂಚವನ್ನ ಮುಟ್ಟಿದೆ.
ರಾಯಭಾರಿ ಆಗಬೇಕು ಅಂದ್ರೆ ನಟಿಯು ಇತರೆ ಬ್ರ್ಯಾಂಡ್ ಜೊತೆಗಿನ ಒಪ್ಪಂದ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್, ಟ್ವಿಟರ್ನಲ್ಲಿ ಎಷ್ಟು ಸಕ್ರಿಯರಾಗಿದ್ದಾರೆ, ಅವರ ಅನುಯಾಯಿಗಳ ಸಂಖ್ಯೆ, ವ್ಯಕ್ತಿತ್ವ, ಸಂವಹನ ಶೈಲಿ ಇವು ಎಲ್ಲವನ್ನ ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. Bureau report, Republic Kannada.
ಗೊತ್ತಿಲ್ಲ Karnataka ಸರ್ಕಾರದ ಆಲೋಚನೆ ಏನು ಅಂತ. ಮತ್ತೊಮ್ಮೆ ಕೆಟ್ಟ ಕಾರಣಕ್ಕೆ ಸುದ್ದಿಯಲ್ಲಿದೆ. ಹೊರರಾಜ್ಯದ ನಟಿಯೊಬ್ಬರನ್ನ ನಮ್ಮ ಹೆಮ್ಮೆಯ ಉತ್ಪನ್ನವೊಂದಕ್ಕೆ ರಾಯಭಾರಿಯನ್ನಾಗಿ ಮಾಡಲಾಗಿದೆ. ಸರ್ಕಾರದ ಈ ನಡೆಗೆ ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸರ್ಕಾರದ ಆ ನಿರ್ಧಾರ ಏನು? ಯಾವ ರಾಜ್ಯದ ಯಾವ ನಟಿಯನ್ನ ರಾಯಭಾರಿಯನ್ನಾಗಿ ಯಾವ ಉತ್ಪನ್ನಕ್ಕೆ ಮಾಡಲಾಗಿದೆ? ಈ ಸ್ಟೋರಿ.
ಮೈಸೂರು ಸೋಪ್ ರಾಯಭಾರಿಯಾದ ತಮನ್ನಾ, ಸರ್ಕಾರ ಕೊಡೋ ಸಂಭಾವನೆ ಕೇಳಿದ್ರೆ ದಂಗಾಗ್ತೀರಾ? ಖ್ಯಾತ ನಟಿ ಮಿಲ್ಕಿ ಬ್ಯೂಟಿ Tamannaah Bhatia ಸದ್ಯ ಸೌತ್ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿಲ್ಲ. ಬಾಲಿವುಡ್ ಕಡೆ ಮುಖ ಮಾಡಿರುವ ತಮನ್ನಾ ಆಗೊಂದು ಈಗೊಂದು ಸಿನಿಮಾಗಳನ್ನ ಮಾತ್ರ ಮಾಡ್ತಿದ್ದಾರೆ. ಆದರೂ ಕೂಡ ಭಾರತದಾದ್ಯಂತ ತಮನ್ನಾ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇದರ ಮಧ್ಯೆ Karnataka ಸರ್ಕಾರ ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿಯಾಗಿ ತಮನ್ನಾರನ್ನ ಆಯ್ಕೆ ಮಾಡಿದೆ. ತಮನ್ನಾಗೆ ನೀಡಿದ ಸಂಭಾವನೆ ಕೇಳಿ ಕನ್ನಡಿಗರು ದಂಗಾಗಿದ್ದಾರೆ. 2 ವರ್ಷ 2 ದಿನ Brand Ambassador ಆಗುವುದಕ್ಕೆ ತಮನ್ನಾಗೆ 6 ಕೋಟಿ 20 ಲಕ್ಷ ರೂಪಾಯಿ ಸಂಭಾವನೆ ಕೊಡಲಾಗಿದೆ. ಇದು ರಾಜ್ಯ ಸರ್ಕಾರವೇ ಪ್ರಕಟಣೆ ಹೊರಡಿಸಿದೆ. ತಮನ್ನಾರನ್ನೇ ಯಾಕೆ ಆಯ್ಕೆ ಮಾಡಲಾಗಿದೆ ಎಂದು ಸಚಿವ ಎಂಬಿ ಪಾಟೀಲ್ 5 ಕಾರಣ ಕೊಟ್ಟಿದ್ದಾರೆ. Tamannaah Bhatia ಸದ್ಯ ಚಾಲ್ತಿಯಲ್ಲಿರುವ ಹೆಸರು, ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾರೆ. ನಮ್ಮ ಬ್ರ್ಯಾಂಡ್ ಉತ್ಪನ್ನಗಳು ಗುರಿಗೆ ಹೊಂದಾಣಿಕೆ ಆಗ್ತಾರೆ. ಮಾರುಕಟ್ಟೆಯಲ್ಲಿ ತಮನ್ನಾಗೆ ದೊಡ್ಡ ಹೆಸರು ಕೂಡ ಇದೆ. 2028ರ ವೇಳೆಗೆ ಕೆಎಸ್ಡಿಎಲ್ ವಾರ್ಷಿಕ 5,000 ಕೋಟಿ ಆದಾಯವನ್ನು ತಲುಪುವುದು ನಮ್ಮ ಗುರಿ ಎಂದು ಎಂಬಿ ಪಾಟೀಲ್ ಹೇಳಿದ್ದಾರೆ. ನಿಮಗೆ ಕನ್ನಡ ನಟಿಯರು ಕಾಣಿಸಲೇ ಇಲ್ವಾ? ತಮನ್ನಾ ಆಯ್ಕೆಗೆ ಕನ್ನಡಿಗರ ಭಾರಿ ಆಕ್ರೋಶ.
ಮಾನ್ಯ ಎಂಬಿ ಪಾಟೀಲ್ ರೇ, ಮೈಸೂರು ಸ್ಯಾಂಡಲ್ ಸೋಪ್ಗೆ ರಾಯಭಾರಿಯಾಗಿ ತಾವು ತಮನ್ನಾ ಅವರನ್ನ ಆಯ್ಕೆ ಮಾಡಿದ್ದೀರಾ. 6.20 ಕೋಟಿ ಕನ್ನಡಿಗರ ತೆರಿಗೆ ಹಣವನ್ನು ಬಳಸಿ ಈಗಾಗಲೇ ಲಾಭದಲ್ಲಿರ್ತಕ್ಕಂಥ ಸಂಸ್ಥೆಗೆ ಈ ರೀತಿ ದುಂದು ವೆಚ್ಚವನ್ನು ಮಾಡಿ ಯಾವುದೋ ಅನ್ಯ ಭಾಷೆಯ ನಟಿಯನ್ನ ಕರೆಸಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈಗ ನಂದಿನಿ ಅಂತಕ್ಕಂಥ ಒಂದು ಸಂಸ್ಥೆಯ ರಾಯಭಾರಿಯಾಗಿ ನಮ್ಮ ಅಣ್ಣವರಿದ್ರು, ಅದಾದ್ಮೇಲೆ ಪುನೀತ್ ರಾಜ್ಕುಮಾರ್ ಅವರಿದ್ರು. ಇವತ್ತೇನಾಗಿದೆ, ಅದು ಸಂಸ್ಥೆ ಇಡೀ ಪ್ರಪಂಚವನ್ನ ಮುಟ್ಟಿದೆ.
ರಾಯಭಾರಿ ಆಗಬೇಕು ಅಂದ್ರೆ ನಟಿಯು ಇತರೆ ಬ್ರ್ಯಾಂಡ್ ಜೊತೆಗಿನ ಒಪ್ಪಂದ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್, ಟ್ವಿಟರ್ನಲ್ಲಿ ಎಷ್ಟು ಸಕ್ರಿಯರಾಗಿದ್ದಾರೆ, ಅವರ ಅನುಯಾಯಿಗಳ ಸಂಖ್ಯೆ, ವ್ಯಕ್ತಿತ್ವ, ಸಂವಹನ ಶೈಲಿ ಇವು ಎಲ್ಲವನ್ನ ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. Bureau report, Republic Kannada.
ಗೊತ್ತಿಲ್ಲ Karnataka ಸರ್ಕಾರದ ಆಲೋಚನೆ ಏನು ಅಂತ. ಮತ್ತೊಮ್ಮೆ ಕೆಟ್ಟ ಕಾರಣಕ್ಕೆ ಸುದ್ದಿಯಲ್ಲಿದೆ. ಪರರಾಜ್ಯದ ನಟಿಯೊಬ್ಬರನ್ನ ನಮ್ಮ ಹೆಮ್ಮೆಯ ಉತ್ಪನ್ನವೊಂದಕ್ಕೆ ರಾಯಭಾರಿಯನ್ನಾಗಿ ಮಾಡಲಾಗಿದೆ. ಸರ್ಕಾರದ ಈ ನಡೆಗೆ ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸರ್ಕಾರದ ಆ ನಿರ್ಧಾರ ಏನು? ಯಾವ ರಾಜ್ಯದ ಯಾವ ನಟಿಯನ್ನ ರಾಯಭಾರಿಯನ್ನಾಗಿ ಯಾವ ಉತ್ಪನ್ನಕ್ಕೆ ಮಾಡಲಾಗಿದೆ? ಈ ಸ್ಟೋರಿ.
ಮೈಸೂರು ಸೋಪ್ ರಾಯಭಾರಿಯಾದ ತಮನ್ನಾ, ಸರ್ಕಾರ ಕೊಡೋ ಸಂಭಾವನೆ ಕೇಳಿದ್ರೆ ದಂಗಾಗ್ತೀರಾ? ಖ್ಯಾತ ನಟಿ ಮಿಲ್ಕಿ ಬ್ಯೂಟಿ Tamannaah Bhatia ಸದ್ಯ ಸೌತ್ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿಲ್ಲ. ಬಾಲಿವುಡ್ ಕಡೆ ಮುಖ ಮಾಡಿರುವ ತಮನ್ನಾ ಆಗೊಂದು ಈಗೊಂದು ಸಿನಿಮಾಗಳನ್ನ ಮಾತ್ರ ಮಾಡ್ತಿದ್ದಾರೆ. ಆದರೂ ಕೂಡ ಭಾರತದಾದ್ಯಂತ ತಮನ್ನಾ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇದರ ಮಧ್ಯೆ Karnataka ಸರ್ಕಾರ ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿಯಾಗಿ ತಮನ್ನಾರನ್ನ ಆಯ್ಕೆ ಮಾಡಿದೆ. ತಮನ್ನಾಗೆ ನೀಡಿದ ಸಂಭಾವನೆ ಕೇಳಿ ಕನ್ನಡಿಗರು ದಂಗಾಗಿದ್ದಾರೆ. 2 ವರ್ಷ 2 ದಿನ Brand Ambassador ಆಗುವುದಕ್ಕೆ ತಮನ್ನಾಗೆ 6 ಕೋಟಿ 20 ಲಕ್ಷ ರೂಪಾಯಿ ಸಂಭಾವನೆ ಕೊಡಲಾಗಿದೆ. ಇದು ರಾಜ್ಯ ಸರ್ಕಾರವೇ ಪ್ರಕಟಣೆ ಹೊರಡಿಸಿದೆ. ತಮನ್ನಾರನ್ನೇ ಯಾಕೆ ಆಯ್ಕೆ ಮಾಡಲಾಗಿದೆ ಎಂದು ಸಚಿವ ಎಂಬಿ ಪಾಟೀಲ್ 5 ಕಾರಣ ಕೊಟ್ಟಿದ್ದಾರೆ. Tamannaah Bhatia ಸದ್ಯ ಚಾಲ್ತಿಯಲ್ಲಿರುವ ಹೆಸರು, ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾರೆ. ನಮ್ಮ ಬ್ರ್ಯಾಂಡ್ ಉತ್ಪನ್ನಗಳು ಗುರಿಗೆ ಹೊಂದಾಣಿಕೆ ಆಗ್ತಾರೆ. ಮಾರುಕಟ್ಟೆಯಲ್ಲಿ ತಮನ್ನಾಗೆ ದೊಡ್ಡ ಹೆಸರು ಕೂಡ ಇದೆ. 2028ರ ವೇಳೆಗೆ ಕೆಎಸ್ಡಿಎಲ್ ವಾರ್ಷಿಕ 5,000 ಕೋಟಿ ಆದಾಯವನ್ನು ತಲುಪುವುದು ನಮ್ಮ ಗುರಿ ಎಂದು ಎಂಬಿ ಪಾಟೀಲ್ ಹೇಳಿದ್ದಾರೆ. ನಿಮಗೆ ಕನ್ನಡ ನಟಿಯರು ಕಾಣಿಸಲೇ ಇಲ್ವಾ? ತಮನ್ನಾ ಆಯ್ಕೆಗೆ ಕನ್ನಡಿಗರ ಭಾರಿ ಆಕ್ರೋಶ.
ನಾನು ಎಂಬಿ ಪಾಟೀಲ್ ರೇ, ಮೈಸೂರು ಸ್ಯಾಂಡಲ್ ಸೋಪ್ಗೆ ರಾಯಭಾರಿಯಾಗಿ ತಾವು ತಮನ್ನಾ ಅವರನ್ನ ಆಯ್ಕೆ ಮಾಡಿದ್ದೀರಾ. 6.20 ಕೋಟಿ ಕನ್ನಡಿಗರ ತೆರಿಗೆ ಹಣವನ್ನು ಬಳಸಿ ಈಗಾಗಲೇ ಲಾಭದಲ್ಲಿರ್ತಕ್ಕಂಥ ಸಂಸ್ಥೆಗೆ ಈ ರೀತಿ ದುಂದು ವೆಚ್ಚವನ್ನು ಮಾಡಿ ಯಾವುದೋ ಅನ್ಯ ಭಾಷೆಯ ನಟಿಯನ್ನ ಕರೆಸಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈಗ ನಂದಿನಿ ಅಂತಕ್ಕಂಥ ಒಂದು ಸಂಸ್ಥೆಯ ರಾಯಭಾರಿಯಾಗಿ ನಮ್ಮ ಅಣ್ಣವರಿದ್ರು, ಅದಾದ್ಮೇಲೆ ಪುನೀತ್ ರಾಜ್ಕುಮಾರ್ ಅವರಿದ್ರು. ಇವತ್ತೇನಾಗಿದೆ ಅದು ಸಂಸ್ಥೆ ಇಡೀ ಪ್ರಪಂಚವನ್ನ ಮುಟ್ಟಿದೆ.
ರಾಯಭಾರಿ ಆಗಬೇಕು ಅಂದ್ರೆ ನಟಿಯು ಇತರೆ ಬ್ರ್ಯಾಂಡ್ ಜೊತೆಗಿನ ಒಪ್ಪಂದ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್, ಟ್ವಿಟರ್ನಲ್ಲಿ ಎಷ್ಟು ಸಕ್ರಿಯರಾಗಿದ್ದಾರೆ, ಅವರ ಅನುಯಾಯಿಗಳ ಸಂಖ್ಯೆ, ವ್ಯಕ್ತಿತ್ವ, ಸಂವಹನ ಶೈಲಿ ಇವು ಎಲ್ಲವನ್ನ ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. Bureau report, Republic Kannada.